ನಾವು ಇಲ್ಲಿ ಭಕ್ತಾದಿಗಳಿಗೆ ಎಲ್ಲ ಒಂದು ಒಳ್ಳೆ ವ್ಯವಸ್ಥೆ ಮಾಡಿದೀವಿ. ಯಾವ ತರ ಅಂದ್ರೆ ಮೆಂಬರ್ಸ್ಗೆಲ್ಲ ಫ್ರೀ ಆಗಿ, ಮತ್ತೆ ಏಜ್ ಆದವ್ರಿಗೆಲ್ಲ ಒಂದು ಸಪ್ರೇಟ್ ಲೈನ್ ಮಾಡಿದೀವಿ, ಮಾಮೂಲಿ ಬರೋರಿಗೆಲ್ಲ ಒಂದು ಲೈನ್ ಮಾಡಿದೀವಿ. ನಾವು ಯಾವುದೇ ತರ ಚಾರ್ಜ್ ಆಗಲಿ ಇನ್ನೊಂದಾಗ್ಲಿ ಏನು ಮಾಡಿಲ್ಲ. ಇಲ್ಲಿ ಬಂದವ್ರಿಗೆ ಲಾಡು ಪ್ರಸಾದ ಮತ್ತೆ ಕೇಸರಿ ಬಾತು ನಿರಂತರವಾಗಿ, ಅಂದ್ರೆ ಬೆಳಗ್ಗೆ ಆರು ಗಂಟೆಯಿಂದ ಸ್ಟಾರ್ಟ್ ಆದ್ರೆ ಹನ್ನೊಂದು ಗಂಟೆವರೆಗೂ ನಡ್ಸ್ಕೊಂಡ್ ಬರ್ತಾ ಇದೀವಿ. ಇದು ನಮ್ದು ಹೆಚ್ಚು ಕಮ್ಮಿ ಏಳೆಂಟನೇ ವರ್ಷ ಗ್ರ್ಯಾಂಡ್ ಆಗಿ ಮಾಡ್ತಾ ಇರೋದು. ನಮ್ಮ ಒಂದು ಯಾರು ಶ್ರೀಧರ್ ಅಂಡ್ ನಮ್ಮ ಅಧ್ಯಕ್ಷರು ನಾವೆಲ್ಲ ಬಂದಾದ್ಮೇಲೆ ಮಹೇಶ್ ಅಂಡ್ ಟೀಮು ಮತ್ತೆ ಎಲ್ಲರೂ ಸೇರಿ ಒಂದು ವ್ಯವಸ್ಥೆಯುತವಾಗಿ ವೈಭವಿಕವಾಗಿ ಮುಂಚೆ ನಡೀತಾ ಇತ್ತು. ಏನೋ ವೈಕುಂಠ ಏಕಾದಶಿ ನಾವು ಏನು ಇರ್ಬೇಕು ಶಾಶ್ವತವಾಗಿ ನಡೀತಾ ಇತ್ತು. ನಮ್ಮ ಒಂದು ಟೀಮ್ ಬಂದ ಮೇಲೆ ಒಂದು ವಿಜೃಂಭಣೆಯಿಂದ ಜನಗಳ ಆಕರ್ಷಣೆ ಮಾಡೋದಾಗ್ಲಿ, ಒಂದು ವಾಟರ್ ಫಾಲ್ಸ್ ಮಾಡೋದಾಗ್ಲಿ, ಒಂದು ಲೈಟಿಂಗ್ ಆಗಲಿ, ಒಂದು ಬೊಂಬೆಗಳಾಗಲಿ. ಈಗ ನೋಡಿ ನಮ್ಮ ಶ್ರೀನಿವಾಸ ಪಾರ್ವತಿನ ಒಂದು ಅರವತ್ತೈದು, ಈಗ ಅದ್ರ ಜೊತೆಗೆ ಒಂದು ಅರವತ್ಮೂರು ಅಡಿ ರಾಮನ ಒಂದು ಸ್ಟ್ಯಾಚು ಒಂದು ಮಾಡಿಸ್ಬೇಕು ಅಂತಿದೀವಿ. ನೋಡಿ ಈಗ ನಮ್ಮ ಇವರು ಒಬ್ರು ಭಕ್ತಾದಿಗಳು ಅಮೇರಿಕಾದಲ್ಲಿದ್ದಾರೆ, ಅವ್ರ ಮಗಳು. ಅವರು ಪ್ರತಿ ವರ್ಷ ಇಲ್ಲಿ ನಮ್ಮ ದೇವ್ರಿಗೆ ಬರ್ತಾರೆ. ನಾವು ಅವ್ರನ್ನ ವೀಲ್ ಚೇರಲ್ಲಿ ಕರ್ಕೊಂಡು ಹೋಗಿ ವ್ಯವಸ್ಥೆ ಮಾಡ್ತೀವಿ. ಅವರು ಒಳ್ಳೆ ಡೋನರ್ ಇದ್ದಾರೆ, ಒಂದು ಒಳ್ಳೆ ಸೇವೆ ಅಂತ ಮಾಡ್ತಾ ಇದ್ದೀವಿ ಸರ್. ಇದು ಜನ ಆಕರ್ಷಣೆ ಜಾಸ್ತಿ ಆಗ್ತಾ ಇದೆ
ಸುಮಾರು ಎಷ್ಟು ಜನ ಭಕ್ತಾದಿಗಳು ಬರೋ ನಿರೀಕ್ಷೆ ಇದೆ ಸರ್?
ಸರ್. ನಮಗೊಂದು ಐ ಐವತ್ತು ಸಾವಿರ ಅರವತ್ತು ಸಾವಿರ ಜನ ಬರುವಂತ ನಿರೀಕ್ಷೆ ಇದೆ ಸರ್, ಬರ್ತಾರೆ. ಏನ್ ಗೊತ್ತಾ ಸರ್, ಒಂದು ಪವಾಡ ಇಲ್ಲಿ ರಾಮನ ಒಂದು ಪವಾಡ ಅನ್ಬೋದು. ನಾವು ಬಂದು ಇಲ್ಲಿ ಆಡಳಿತ ಮಂಡಳಿ ಹೊಸದಾಗಿ ನಾವು ಆಡಳಿತ ತಗೊಂಡಿದ ತಕ್ಷಣನೇ ನಾವು ಮೊದಲನೇ ಚಾಲೆಂಜು ಈ ರಾಜಗೋಪುರ ಇದ್ದಾಗ ಹನ್ನೆರಡು ವರ್ಷಕ್ಕೊಂದ್ಸತಿ ಅದು ಕುಂಭಾಭಿಷೇಕ ಮಾಡ್ಬೇಕಂತೆ. ಕುಂಭಾಭಿಷೇಕ ಮಾಡಿದ್ರೇನೆ ದೇವಸ್ಥಾನ ಜೀರ್ಣೋದ್ಧಾರ ಆಗೋದು ಅನ್ನೋದು ಅಂತ ಹೇಳ್ತಾ ಒಂದು ಪದ್ಧತಿ ಇದೆ. ಅದನ್ನ ಯಾರು ಮಾಡಿರ್ಲಿಲ್ಲ. ನೈಂಟಿ ಟೂ ಅಲ್ಲಿ ಅವಾಗ ಮಾಡಿದವರು ಮಾಡೇ ಇರಲಿಲ್ಲ. ನಮ್ಮ ಆಡಳಿತ ಮಂಡಳಿ ಬಂದ ಮೇಲೆ ನಾವು ಅದಕ್ಕೊಂದು ಮೊದಲನೇ ಕೈ ಹಾಕಿದ್ದು. ಜೋಬಲ್ ಅಂದ್ರು ಅಂದ್ರೆ ನಮ್ಮ ಇದರಲ್ಲಿ ಒಂದು ರೂಪಾಯಿ ದುಡ್ಡಿರ್ಲಿಲ್ಲ. ನಾವೇನಿಲ್ಲ, ಭಕ್ತಾದಿಗಳ ಹತ್ರ ಕೇಳಿದ್ದಷ್ಟೇ, ಈ ರೀತಿ ಪೇಂಟ್ ಮಾಡ್ತಾ ಇದ್ದೀವಿ, ಒಂದು ರಾಜಗೋಪುರ ಮಾಡಿದೆ. ನೀವು ನಂಬ್ತಿರಲ್ಲ, ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ಪ್ರಾಜೆಕ್ಟ್ ಅದು. ಅಷ್ಟೇ ಇದಾಗಿ ಇಲ್ಲೇ ಬರೀ ಬೆಂಗಳೂರಲ್ಲ ಸರ್, ಅಮೇರಿಕಾಯಿಂದ ಅಲ್ಲಿಂದ ಇಲ್ಲಿಂದೆಲ್ಲ ಫಂಡ್ ಬಂತು. ಅದೊಂದು ಕಾರ್ಯ ಯಶಸ್ವಿ ಆಯಿತು. ಅದಾದ್ಮೇಲೆ ನೆಕ್ಸ್ಟ್ ಒಂದು ಪ್ರಾಜೆಕ್ಟ್ ಒಂದು ನಾವು ದಕ್ಷಿಣ ಅಯೋಧ್ಯೆ ಒಂದು ಬಂಗಾರದ ಕವಚ, ಎಲ್ಲ ಬಂಗಾರದ ಕವಚದಲ್ಲಿ ಇದು ಮಾಡಬೇಕು, ಗೋಲ್ಡನ್ ಟೆಂಪಲ್ ತರ ಮಾಡಬೇಕು ಅಂತ ಒಂದು ಪ್ರಾಜೆಕ್ಟ್ ಮಾಡ್ಕೊಂಡ್ವಿ. ಅದು ಅಷ್ಟೇ ಅರವತ್ತು, ಅದು ಮೂವತ್ತೈದು ಲಕ್ಷ ರಾಜಗೋಪುರ ಆದ್ರೆ ಇದು ಅರವತ್ತು ಲಕ್ಷ ಇದು ಏನೋ ನಮ್ಮ ಗೋಲ್ಡ್ ಪ್ಲೇಟಿಂಗ್ ಇದು ಕಾರ್ಯ. ಅದು ಅಷ್ಟೇ ಸುಸೂತ್ರವಾಗಿ ಆಯ್ತು ಎಲ್ಲ ಒಂದು ದೇಣಿಗೆ ಇದರಿಂದ. ಅದಾದ್ಮೇಲೆ ದೊಡ್ಡ ಪ್ರಾಜೆಕ್ಟ್ ಈಗ ಒಂದೂವರೆ ಕೋಟಿ ಪ್ರಾಜೆಕ್ಟ್, ಅರವತ್ಮೂರು ಅಡಿ ರಾಮಾಂಜನೇಯ ಸ್ಟ್ಯಾಚು. ಅದೊಂದು ದೈವ ಪ್ರೇರಣೆ, ರಾಮ ಮಂದಿರಕ್ಕೆ ಒಂದು ಲ್ಯಾಂಡ್ ಮಾರ್ಕ್ ಆಗಬೇಕು ಅನ್ನೋಕ್ಕೋಸ್ಕರ ನಮ್ಮ ಅಧ್ಯಕ್ಷರಿಗೆ ದೇವರು ಒಂದು ಇದ್ರಲ್ಲಿ ಬಂದು ಮಾಡಲೇಬೇಕು ಅನ್ನೋ ಒಂದು ಇದು ಮಾಡಿದಾಗ ಅದು ಕೈ ಹಾಕಿದ್ವಿ. ಅದೇ ರೀತಿ ದೇಣಿಗೆ ಅದು ಹೆಂಗ್ ಬರ್ತಾ ಇದೆ, ಏನ್ ಬರ್ತಾ ಇದೆ ಅಂತ ಗೊತ್ತಿಲ್ಲ, ಬರ್ತಾ ಇದೆ, ಆದ್ರೂ ಸಾಕಾಗ್ತಾ ಇಲ್ಲ. ಜೊತೆಗೆ ಇನ್ನೊಂದು ಹಾಕೊಂಡಿದೀವಿ, ಏನು ಅಂದ್ರೆ ಒಂದು ನಾವು ಈಗ ಹಳೇದು ಕಲ್ಯಾಣ ಮಂಟಪ, ಅದು ತುಂಬಾ ಅಷ್ಟು ವ್ಯವಸ್ಥಿತವಾಗಿ ಇರ್ಲಿಲ್ಲ. ಆಗಿನ ಕಾಲದಲ್ಲಿ ಕಷ್ಟ ಬಿದ್ದು ಕಟ್ಟಿದ್ರು, ಅವಾಗ ಹೆಂಗ್ ಬೇಕು ಅಂತ ಕಟ್ಟಿದ್ರು. ನಾವ್ ಇವಾಗ ಇವಾಗಿನ ತಕ್ಕನಾಗೆ ಮಾಡಿಫೈ ಮಾಡೋಣ ಅಂತ ಕೈ ಹಾಕಿದ್ವಿ. ಅದಕ್ಕೂ ಒಂದು ಒಂದೂವರೆ ಕೋಟಿ ಆಗುತ್ತೆ. ಅದಕ್ಕೆ ಭಕ್ತಾದಿಗಳೆಲ್ಲ ತನು ಮನ ಧನದಿಂದ ಸಹಾಯ ಮಾಡಿ ಒಂದು ರಾಮ ಮಂದಿರನ ಒಂದು ಲ್ಯಾಂಡ್ ಮಾರ್ಕ್ ಮಾಡಬೇಕು, ದಕ್ಷಿಣ ಅಯೋಧ್ಯೆ ಮಾಡಬೇಕು ಅಂತೇಳಿ ನಮ್ಮ ಶ್ರೀಧರ್ ಅಂಡ್ ಮಹೇಶ್ ಅಂಡ್ ಟೀಮ್ಸ್ ಎಲ್ಲ ನಮ್ಮ ಪದಾಧಿಕಾರಿಗಳು ಮತ್ತೆ ಇವ್ರದೆಲ್ಲ ಒಂದು ಆಸೆ, ಅದಕ್ಕೆ ಸಹಕಾರ ಕೊಡ್ಬೇಕಂತ ಭಕ್ತಾದಿಗಳಲ್ಲಿ ಕೇಳ್ಕೊಳ್ತೀನಿ. ನಾನು ಬಾಬು ಅಂತೇಳಿ, ನಾನಿಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿದ್ದ.
ಸರ್
ಕೊರೋನಾ ಟೈಮಲ್ಲೂ ನಾವು ನಮ್ಮ ಅಧ್ಯಕ್ಷರು ಎಲ್ಲ ಸೇರಿ ನಾವು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಒಂದು ಸಾವಿರ ಜನಕ್ಕೆ ಮೇಲೆ ದಾನ ಮಾಡ್ತಾ ಇದ್ರು.
ಕರೋನಾ ಟೈಮ್ ಕರೋನಾ ಟೈಮಲ್ಲಿ
ಕೊರೋನಾ ಟೈಮಲ್ಲಿ ಕೆಲವು ಸೋಷಿಯಲ್ ವರ್ಕ್ ಮಾಡ್ತೀವಿ. ಬಡವ್ರಿಗೆ ಏನಾರು ಇದ್ರೆ ಅವ್ರಿಗೂ ಸಹಾಯ ಮಾಡಿಸ್ತೀವಿ. ನಮ್ಮ ರಾಮ ಮಂದಿರದಿಂದ ನಮ್ಮ ಕೈಯಲ್ಲಿ ಆಗಿದ್ದು ಈ ಶಿಲೆಯನ್ನು ಮಾಡಿ ಎಲ್ಲರಿಗೂ ನಾವು ಒಂದು ನಮ್ಮ ಬ್ಯಾಂಗ್ಳೂರು ಜನಗಳಿಗೆ, ನಮ್ಮ ಇಡೀ ಕರ್ನಾಟಕದಲ್ಲೇ ನಂಬರ್ ಒನ್ ಇದನ್ನ ದೇವಸ್ಥಾನ ಮಾಡಬೇಕು ಅಂತ ನಮ್ಮ ಭಾವನೆ. ಎಲ್ಲರಿಗೂ ಬರಬೇಕು, ಬಂದು ಸಹಕರಿಸಿ ಇದನ್ನ ಮಾಡಿಸ್ಕೊಡ್ಬೇಕು ಅಂತ ದಯವಿಟ್ಟು ಕೇಳ್ಕೊಳ್ತೀವಿ.
ಎಷ್ಟು ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ?
ಈ ಈ ದೇವಸ್ಥಾನದಲ್ಲಿ ನಾವು ಚಿಕ್ಕ ವಯಸ್ಸಿಂದಾನೇ ನೋಡ್ತಾ ಇದ್ದೀವಿ.
ಎಂಬತ್ತರ ಎಂಬತ್ತರಿಂದ ಬರ್ತಾ ಇದ್ದೀವಿ.
ಇಲ್ಲೇ ಹುಟ್ಟು ಬೆಳೆದಿರೋರು.
ಇವತ್ತು ವೈಕುಂಠ ಏಕಾದಶಿ, ಏನ್ ಹೇಳಕ್ ಬಯಸ್ತೀರಾ? ಎಲ್ಲ
ಈ ವೈಕುಂಠ ಏಕಾದಶಿ ಎಲ್ಲರಿಗೂ ಒಳ್ಳೇದಾಗಿ, ನಮ್ಮ ವೈಕುಂಠ ಏಕಾದಶಿಯಿಂದ ಬ- ಬ- ದೇವರ ಆಶೀರ್ವಾದದಿಂದ ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ ಬಯಸ್ತೀವಿ.
ಒಳ್ಳೆ ವ್ಯವಸ್ಥೆ ಇದೆ.
ತಮ್ಮ ಹೆಸರು ಸರ್?
ಪಳನಿ ಅಂತ, ಆರ್ಮಿ ಎಕ್ಸ್ ಸರ್ವಿಸ್ ಮ್ಯಾನ್.